ಚುನಾವಣೆಯಲ್ಲಿ ಗ್ಯಾರಂಟಿ ಕೆಲಸ ಮಾಡಲಿಲ್ಲ ಶಾಸಕ ಜೆಟಿ ಪಾಟೀಲ್. ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ಗ್ಯಾರಂಟಿ ಯೋಜನೆಗಳು ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಲಿಲ್ಲ ಅಂತ ತಮ್ಮ ಅಸಮಾಧಾನವನ್ನ ಬೀಳಗಿ ಶಾಸಕ ಜೆಟಿ ಪಾಟೀಲ್ ಹೊರಹಾಕಿದ್ದಾರೆ. ಕಲಾದಗಿಯಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಜಾರಿಯಲ್ಲಿ ಇದ್ರೂ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಪರಿವರ್ತನೆಯಾಗಲಿಲ್ಲ. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗೂ ಸಹಿತ ಹಿನ್ನಡೆಯಾಗಿದೆ. ಗ್ಯಾರಂಟಿಗಳ ಬಗ್ಗೆ ಮರುಪರಿಶೀಲನೆ ಮಾಡಬೇಕಾಗಿದೆ ಎಂದರು.
ಒಂದು MP candidate ಮಾತಾಡಿದರೆ ಇವತ್ತು ಪೇಪರ್ನೊಳಗೆ ಬಂದಿದ್ದು, ಸಾಹಿತ್ಯೊಳಗೆ ಬಂದಿದ್ದು. ನಾವು ಸಹಿತ ಅದೇ ಮೊನ್ನೆ ಒಂದು ಎಂಟು ಜನ MLAಗಳು ಕೂಡಿ ಮಾತಾಡಿದ್ವಿ. ಮುಖ್ಯಮಂತ್ರಿ ಕಡೆ ಹೋಗೋಣ, ಇನ್ನು ಸಾಧ್ಯ ಇದ್ದಷ್ಟು ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು, ಆಮೇಲೆ ಎಷ್ಟು ಕೊಡಬೇಕು ಅನ್ನುವಂಥದ್ದು ಇನ್ನೊಂದು ಮರು ಪರಿಶೀಲನೆ ಮಾಡಬೇಕು, ವಿನಂತಿ ಮಾಡೋದು.
ಯಾವ ಮಟ್ಟ?
ವಾರ 9ನೇ ಅಧಿವೇಶನ ಅಂತೂ ಜುಲೈ 13ಕ್ಕೆ ಅಧಿವೇಶನ ಇದೆ. ಅದರಲ್ಲಂತೂ ಒಟ್ಟು ಒಂದಿಷ್ಟು ಒಂದು ಸಹಿ ಮಾಡಿ ಕೊಟ್ಟರು ಕೊಡ್ಬೋದು.
Incoming voice call.
ಇನ್ನೊಂದು ಸರ, ಒಂದು ನಿಮಿಷ. ಯಾವ ಯೋಜನೆ ಬಂದ್ ಮಾಡಿದ್ರೆ ಮೊದಲು ಶಕ್ತಿ ಯೋಜನೆ ಬಂದ್ ಮಾಡಿ. ಎಲ್ಲ ಕಾರ್ಯಕರ್ತರಿಗೆ ಈ ಎಂಟೈರ್ ಸ್ಟೇಟ್ನ್ಯಾಗ ಯುವಕರಿಗೆ ಏನಾಗೈತಿ, ಭಾಳ ತೊಂದರೆ ಐತಿ. ಬರೀ ಬಸ್, ಒಂದು ಬಸ್ ಸಾಲಿಗಳಂತೂ ಸಿಕ್ಕಾಪಟ್ಟೆ ಬೈತ ನಮ್ಮ ಮ್ಯಾಗ ಬದ್ ಇರೋದು. ಕಾಂಗ್ರೆಸ್ ಅಂದ್ರೆ ಹೇ ಆಗಿಬಿಟ್ಟತೆ. ಯಾಕಂದ್ರೆ ಅದು ಶಕ್ತಿ ಯೋಜನೆಯಿಂದ ಬಸ್ನ ಮೊದಲು ತೆಗೀರಿ.
ನೋಡ್ರಿ, 5 ವರ್ಷ ಬಾಯಿ ಮುಕ್ಕಳಿ ಮುಟ್ಕೊಂಡು ಸುಮ್ಮ ಕೂತು ಹೊಟ್ರು. ಒಂದು ಬಸ್ ಖರೀದಿ ಮಾಡಿದ್ವಿ BJP ಸರ್ಕಾರದಾಗ. ಈ ಬಂದ್ ಬಸ್ ಕೇಳ್ಕೊಂಡು ಒಂದು ನಿಮಿಷ ಬಸ್ ಖರೀದಿ ಯಾಕೈತಾವ. ಈ ನಿಮ್ಮ ಜೂನ್ ಜುಲೈಗಳು ಏನು ಹುಡುಗರ ಸಮಸ್ಯೆ ಐತೆ, ಅದು ಬಗೆಹರಿತೈತೆ.
ಹಾಂ, ಬಗೆಹರಿಸಿ ಮೊದಲು.
ಅದು ಬಗೆಹರಿತೈತೆ. ಅದ್ರ ಸಲುವಾಗಿ ಅದನ್ನು ಯಾರಿಗೆ ಎಷ್ಟು ಕೊಡಬೇಕು, ಯಾರಿಗೆ ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡಬೇಕು, ಏನು ರಾಜ್ಯ ತುಂಬ ಕೊಡಬೇಕು, ಜಿಲ್ಲಾಕ್ಕೆ ಸೀಮಿತವಾಗಿರಬೇಕು, ಅದನ್ನು ನಿರ್ಣಯ ಮಾಡೋಕೆ ಅದನ್ನು ನಾವು ಸಂಬಂಧಿಸಿದ ಮಂತ್ರಿಗಳು ವಿನಂತಿ ಮಾಡ್ಕೋತೀವಿ.